ಮಂಗಳಗೌರಮ್ಮ ಅಂತ. ಇವರು ನಮ್ಮ ಮೆಂಬರ್ಗಳು, ಉಪಾಧ್ಯಕ್ಷರು ಎಲ್ಲ.
ಮೇಡಮ್, ಒಂದು ಸ್ವಲ್ಪ ಜೋರಾಗಿ ಮಾತಾಡಿ.
ಈಗ ನಮ್ಮ ಏನು ನಮಗೆ ಹೇಳಿದ್ದಾರೆ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮತ್ತು ಅಧ್ಯಕ್ಷರು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ. ಅದು ನಾವು ಭ್ರಷ್ಟಾಚಾರ ಮಾಡಿದ್ದೀವಿ ಸರಿ, ಆದರೆ ಇವರು ನಮ್ಗೆ ಅಂದರೆ ಅವ್ರಿಗೆ ಮತ ಕೊಟ್ಟಂಥ ಮತದಾರರಿಗೆ ಯಾವ ರೀತಿ ಏನು ಮಾಡಬೇಕು ಅಂತ ಅವ್ರಿಗೆ ಒಂದು ಮೀಟಿಂಗ್ ಆಗಲಿ, ಸಾಮಾನ್ಯ ಸಭೆಗಳಿಗಾಗಲಿ ಬಂದು ಅವ್ರಿಗೆ ಯಾವ ರೀತಿ ಸೌಲಭ್ಯಗಳನ್ನ ಬೇಸಿಕ್ ನೀಡನ್ನ ಕಲ್ಪಿಸ್ಕೊಡ್ಬೇಕು ಅಂತ ಅವ್ರಿಗೆ ಯಾಕೆ ಅರಿವಾಗಲಿಲ್ಲ? ನಮ್ಮ ಪಂಚಾಯಿತಿ ಅಭಿವೃದ್ಧಿ ಆಗಲಿ ಅಂತ ಯಾರಿಗೆ ಯಾಕೆ ಅವ್ರಿಗೆ ಅನಿಸಿಲ್ಲ? ನಾವೇನೋ ಭ್ರಷ್ಟಾಚಾರ ಮಾಡಿದ್ದೀವಿ, ಆದರೆ ಅವರು 10 ಜನ ಇದ್ದರು, ನಾವಿರೋದು 6 ಜನ. ನಮ್ಮ ಏನೋ ಪಂಚಾಯಿತಿಲಿ 16 ಜನ ಮೆಂಬರಲ್ಲಿ 6 ಜನ ನಾವಿದ್ದೀವಿ, 10 ಜನ ಅವರಿದ್ದಾರೆ. 10 ಜನಕ್ಕೆ ಸಾಮಾನ್ಯ ಸಭೆಗೆ ಬಂದು ಸಾರ್ವಜನಿಕರದ್ದು ಏನು ಕುಂದುಕೊರತೆ ನೀಗಿಸಿ, ಏನೇ ನಾವು ತಪ್ಪು ಮಾಡಿದ್ರು ಅದನ್ನು ಅವ್ರು 10 ಜನ ಕೋರಮ್ ಇದ್ದಾಗ ಅವರೇ ತನಿಖೆ ಮಾಡಿಸ್ಬೋದಾಯಿತು. ಅವ್ರಿಗೆ ಯಾವುದೇ ರೀತಿಯಾದಂಥ ರೈಟ್ಸ್ ಇತ್ತು, ತನಿಖೆ ಆಗಲಿ ಅಧಿಕಾರ ಆಗಲಿ, ಎಲ್ಲಿ ನಾವು ಮಿಸ್ಯೂಸ್ ಮಾಡಿದ್ದೀವಿ ಕೇಳ್ಬೋದಾಯಿತು. ಅದು ಮೀಟಿಂಗ್ಗಳಿಗೆ ಅವರು ಬರದೆ ಸಾಮಾನ್ಯ ಸಭೆಗಳಿಗೆ ಸತತವಾಗಿ ಪ್ರತಿ ತಿಂಗಳು ಕಂಡಕ್ಟ್ ಮಾಡಿದ್ದೀವಿ. ಪ್ರತಿ ತಿಂಗಳಲ್ಲಿ ಒಂದು ತಿಂಗ್ಳು ಅಂದರೆ ಈಗ 11 ತಿಂಗಳು ಆಯ್ತಾ ಬಂತು. ಲಾಸ್ಟ್ ಟೈಮ್ ನವಂಬರಲ್ಲಿ ಆಗಿರುವಂಥದ್ದು ಸಾಮಾನ್ಯ ಸಭೆ. ಇದುವರೆಗೂ ಯಾರು ಬಂದು ಒಂದು ಗ್ರಾಮ ಸಭೆಗಾಗಲಿ ಸಾಮಾನ್ಯ ಸಭೆಗಾಗಲಿ ಯಾವುದೇ ಮೀಟಿಂಗ್ಸ್ಗೆ ಬಂದಿಲ್ಲ 10 ಜನರು. ನಾವೇನಾದ್ರು ಭ್ರಷ್ಟಾಚಾರ ಮಾಡಿದ್ದೀವಿ ಅಂದರೆ ತನಿಖೆ ಆಗಲಿ, ತಪ್ಪಿದರೆ ನಾವು ಕಾನೂನು ಕ್ರಮ ಏನಿರುತ್ತೋ ಅದನ್ನ ಎದುರಿಸಲು ನಾವು ಸಿದ್ಧ, ರೆಡಿ ಇದ್ದೀವಿ.
ಸರ್, ಆರಾಮಾಗಿ ಕುತ್ಕೊಳ್ಳಿ.
ಇನ್ನು ನಮ್ಮ ಇವರು PDO ಮೇಲೆ ಲಂಚ ಕೊಟ್ಟು, ಮೇಲಧಿಕಾರಿಗಳಿಗೆ ಲಂಚ ಕೊಟ್ಟು ವರ್ಗಾವಣೆ ತೊಗೊಂಡವ್ರೆ, ಈ ರೀತಿ ಇಲ್ಲ ಸಲ್ಲದ ಆರೋಪ ಮಾಡಿ ಅವ್ರ ತಂದೆಯವ್ರ ಬಗ್ಗೆ ಮಾತಾಡಿ ಈ ಥರ ಎಲ್ಲ ಮಾಡಿದಾರಲ್ಲ, ಅದು ಸ್ಟೇಟ್ ಗೌರ್ಮೆಂಟ್ ಏನಿದೆಯೋ ಅವ್ರು ಕೌನ್ಸಲಿಂಗ್ ಮಾಡಿ ಯಾರು 5 ವರ್ಷ 10 ವರ್ಷ ಈ ಥರ ಇದ್ದಾರೆ ಅಂತ 1500 ಪೋಸ್ಟ್ನ ಕೌನ್ಸಲಿಂಗ್ ಮೂಲಕ ವರ್ಗಾವಣೆ ಮಾಡಿರೋಂಥದ್ದು. ಅವರು ಯಾವುದೇ ರೀತಿಯಾದಂಥ ಲಂಚ ಆಗಲಿ ಈ ಥರ ಎಲ್ಲ ಏನಿಲ್ಲ, ಅದು ಅವ್ರುಗಳಿಗೆ ಗೊತ್ತಿರಬೇಕು. ಸಾಮಾನ್ಯರು ಅಂದಮೇಲೆ ಎಲ್ಲ ಗೊತ್ತಿರುತ್ತೆ. ಅದನ್ನು ಈ ಥರ ಮಾಡ್ತಾ ಹೋದ್ಮೇಲೆ ಅವರು ಮೀಟಿಂಗ್ಗಳಿಗೆ ಬರದೇ ಹೋದಾಗ ನಾವು ಏನಿದೆಯೋ ರೂಲ್ಸ್ ಮೂಲಕ ಮೇಲಧಿಕಾರಿಗಳಿಗೆ ಯಾವ ರೀತಿ ಕ್ರಮ ತಗೋತಾರೋ ಏನು ಅಂತ ನಾವು ಬರ್ದಾಕಿದ್ದೀವಿ. ಸತತವಾಗಿ ಒಂದಾದರ ಮೇಲೊಂದು ಒಂದರಂತೆ 4 ಸಾಮಾನ್ಯ ಸಭೆಗೆ ಅವರು ಅಟೆಂಡ್ ಆಗದೆ ಇದ್ಮೇಲೆ ನಾವು EO COಗೆ ಅರ್ಜಿ ಹಾಕಿ ಏನು ಇವ್ರದ್ದು ಪ್ರೊಸೀಡಿಂಗ್ಸ್ ಏನೇನಿರುತ್ತೆ ಆ ಪ್ರೊಸೀಜರ್ ಪ್ರಕಾರ ಮಾಡಿದ್ದೀವಿ. ಅಲ್ಲಿಂದ ಇವ್ರಿಗೆ ಮಾಮೂಲಿ EO CO letter ಹಾಕಿ ರೀಜ್ನಲ್ ಆಫೀಸ್ ಕಳಿಸಿದಾಗ ಇವ್ರಿಗೆ ವಜಾ ಆಗೋಕ್ಕೆ ನೋಟಿಸ್ ಕಳಿಸಿದ್ದಾರೆ. ಇವ್ರಿಗೆ ಯಾರಿಗೆ ನೋಡಿ ಇಲ್ಲಿದೆ EO CO ಕಳಿಸಿರೋಂಥದ್ದು. ಮತ್ತು ರೀಜ್ನಲ್ ಆಫೀಸಿಂದ 10 ಜನಕ್ಕೂ ನೋಟಿಸ್ ಬಂದಿದೆ ವಜಾ ಆಗೋಕ್ಕೆ. ಈ ಲಾಸ್ಟ್ ಮಂತು 3ನೇ ತಾರೀಕು ಬಂದಿದೆ. 15 ದಿನ ವಾಯ್ದೆ ಕೊಟ್ಟಿರಿ, ಏನು ರೀಸನ್ ಕೊಡಿ ಅಂತ ಅವರು ಕೊಟ್ಟಿದ್ದಾರೋ ಬಿಟ್ಟಿದ್ದಾರೋ ಅದು ಗೊತ್ತಿಲ್ಲ. ಇದು ನೋಡಿ 10 ಜನದ್ದು ಹೆಸರಿದೆ ಬಂದು ನೋಡಿ.
ನಾವು ಏನಿದೆಯೋ ಅದು ಮೀಟಿಂಗ್ ಡೇಟ್ಗಳೆಲ್ಲ ಹಾಕಿಸಿ ಅವ್ರು ಕಳಿಸಿದ್ವಿ. ಅವರು ರೀಜನಲ್ ಆಫೀಸಿಂದ ಕಳಿಸಿದ್ದಾರೆ. ಅದೇ ರೀತಿ ಈ ಥರ ಇದ್ದಾಗ, ಸಮಸ್ಯೆ ಇದ್ದಾಗ ನಾವು ಗೌರವಧನ ಮಾಡಬೇಕಾ ಬೇಡವಾ ಅಂತ ನಾವು ಮೇಲಧಿಕಾರಿಗಳಿಗೆ, ಅಂದರೆ CEO ಸರಿಗೆ ಕೂಡ ನಾನು ಲೆಟ್ರ್ ಹಾಕಿದ್ದೀನಿ. ಸ್ಪಷ್ಟೀಕರಣ ಅಂದರೆ ಕ್ಲಾರಿಫಿಕೇಷನ್ ಕೊಡಿ ಸರ್, ಗೌರವಧನ ಮಾಡಬೇಕಾ ಬೇಡವಾ 10 ಜನದ್ದು ಅಂತ ಕೊಟ್ಟು ಇದು ಕೊಟ್ಟಿರೋದು ನೋಡಿ. ಇನ್ನು ಮಿಕ್ಕಿದ ಬಾಕಿ ಅವ್ರಿಗೆ ಮಾಡಿದ್ದೀವಿ, 10 ಜನಕ್ಕೆ ಮಾಡಿದ್ದೀವಿ.
ಈಗ ಮಾಡಬೇಡಿ.
ಸತೀಶ್, BV Ramesh, Mangalagauri, Jayalakshmi, Latamani, Ramadasegowda, Sakamma, Parvathamma, Shivaratnamma, Shivaranjan, ಇವರು 10 ಜನ.
ಯಾವಾಗ ಬರ್ತಿದ್ರ ಮೇಡಮ್ ತಾವು? ಲೆಟ್ರ್ ಯಾವಾಗ ಬರ್ತಿದ್ರ ಮೇಡಮ್?
ಇದು ಇದು ಡೇಟು 8ನೇ ತಾರೀಕು 9ನೇ ತಿಂಗಳು 2025.
ಹಾಂ ಮೇಡಮ್.
ಒಂದು ತಿಂಗಳು.
ಇವ್ರಿಗೆ ನೋಟಿಸ್ ರೀಜನಲ್ ಆಫೀಸ್ ಕಳಿಸಿರಲ್ಲ EO CO, ಆ ನೋಟಿಸ್ ಬರೋ ಮುಂಚೆನೆ ಇದನ್ನ ಕಳಿಸಿದ್ವಿ.
ಸರಿ, ನೀವು ಕ್ಲಾರಿಫಿಕೇಶನ್ ಮಾಡಿದಿರ.
ಒಬ್ಬರಾದಂಥ ಏನು ಲತಾಮಣಿ ಅವರಿದ್ದಾರೆ, ಅವ್ರದ್ದು ಈಗ ರೀಸೆಂಟಾಗಿ ನಮ್ಮದು ಸೋಷಿಯಲ್ ಆಡಿಟ್ ನಡೀತು ಕನ್ಸಂದ್ರ ಗ್ರಾಮದಲ್ಲಿ. ಆ ಟೈಮಲ್ಲಿ ವರ್ಕೇ ಮಾಡದೆ ಕೆಲವೊಂದು ಬಿಲ್ ಮಾಡಿದ್ದಾರೆ ಅರಣ್ಯ ಇಲಾಖೆಯಲ್ಲಿ. ಇಲ್ಲೇ ಇದೆ ನೋಡ್ಕೊಳ್ಳಿ. ಅರಣ್ಯ ಇಲಾಖೆಯ ವ್ಯಾಪ್ತಿಯ ಅನುಷ್ಠಾನಗೊಂಡ ಕಾಮಗಾರಿ ಸ್ಥಳ ಪರಿಶೀಲನೆ ಸಮಯದಲ್ಲಿ ಕಾಮಗಾರಿನೇ ಇರಲ್ಲ.
ಒಂದು ನಿಮಿಷ.
ಲತಾಮಣಿ ಕೆಂಚೇಗೌಡ ಅವ್ರು ಮಾಡಿರೋಂಥ ವರ್ಕು ಇದು. ಏನು ಸೋಷಿಯಲ್ ಆಡಿಟ್ ಮಾಡಿದಾಗ ಗ್ರಾಮ ಸಭೆಯಲ್ಲಿ ಅವರು ಸೋಷಿಯಲ್ ಆಡಿಟ್ ಪ್ರಮೀಳಾ ಅನ್ನೋರು ಮೆನ್ಷನ್ ಮಾಡಿ ಓದಿ ಹೇಳಿದ್ದಾರೆ, ಈ ವರ್ಕ್ ಅಲ್ಲಿ ಸ್ಥಳದಲ್ಲಿಲ್ಲ, ಆದರೆ ಅಮೌಂಟ್ ಮಾತ್ರ ಕ್ರೆಡಿಟ್ ಆಗಿದೆ ಅವರ ಅಕೌಂಟ್ಗೆ. ಎಷ್ಟು? 1,77,574 ರೂಪಾಯಿ. ಇದಕ್ಕೆ ನಮ್ಮ ಏನೋ ಗ್ರಾಮಸ್ಥರಿದ್ದಾರೆ, ಅಂದರೆ ನಮ್ಮ ಪಂಚಾಯಿತಿ ವ್ಯಾಪ್ತಿ ಗ್ರಾಮಸ್ಥರು, ಆ ಗ್ರಾಮಸ್ಥರಿಂದ ನಾವು ಕೇಳ್ತೀವಿ, ನೀವು ಗ್ರಾಮ ಸಭೆ ಮಾಡಿ, ಸಾಮಾಜಿಕ ಅರಣ್ಯ ಇಲಾಖೆಯಲ್ಲಿ ಬಿಡುಗಡೆಗೊಳಿಸಿದ ಹಣ ಇದು ಈವರೆಗೆ ವಸೂಲಾತಿಯಾಗದೇ ಇರುವ ಬಗ್ಗೆ ಚರ್ಚಿಸಲು ನಾವು ಒಂದು ಗ್ರಾಮ ಸಭೆ ಮಾಡಿ, ನಾವು ಗ್ರಾಮ ಸಭೆಯಲ್ಲಿ ಕೇಳ್ತೀವಿ ಅಂತ ಸಾರ್ವಜನಿಕರು ಎಲ್ಲರೂ ಒಂದು ಅರ್ಜಿ ಬರೆದು ಎಲ್ಲ ಊರಿನವ್ರದ್ದು ಇದೆ, ಸೈನ್ ಮಾಡಿ ಕೊಟ್ಟಿದ್ದಾರೆ ಗ್ರಾಮ ಸಭೆ ಮಾಡಿ ಅಂತ. ಏನು ಈ ಸೋಷಿಯಲ್ ಆಡಿಟ್ಟು ಏನಿದೆಯೋ ಅದು ಯಾವ ರೀತಿ ವರ್ಕ್ ಆಗಿಲ್ವಲ್ಲ, ಅದಕ್ಕೆ ನಾವು ಕೇಳ್ತೀವಿ ಗ್ರಾಮ ಸಭೆ ಮಾಡಿ ಅಂತ. ಅವರೇ ಮಾಡಿರೋಂಥ ತೋಪಿನ ಕಟ್ಟೆ ಅಭಿವೃದ್ಧಿ ಕಾಮಗಾರಿಯಲ್ಲಿ JCB ಯಂತ್ರ ಯೂಸ್ ಮಾಡಿ ಕೆಲಸ ಮಾಡ್ಯಾರೆ ಅಂತ ನಮಗೆ ಲೆಟ್ರ್ ಕೊಟ್ಟಿದ್ರು. ಅದು ಒಬರ್ಸ್ಮ್ಯಾನ್ ಅವ್ರಿಗೆ ಹೋಗಿದೆ, ಗಂಗಾಧರ್ ಅನ್ನೋರು ಕೊಟ್ಟಿದ್ದಾರೆ. ಅದಕ್ಕೆ ಕಾಮಗಾರಿ ಈ ಥರ ಮಾಡಿದ್ದೀರಾ, ನೀವು ಸರಿ ಮಾಡದಿರೋದಕ್ಕೆ ನಿಮಗೆಲ್ಲ ನಾವು NMR ತೆಗ್ಸಿ ಮಾಡಿರ್ತೀವಿ ಬಿಲ್ಲು, 4 ಲಕ್ಷದ NMR ತೆಗ್ಸಿದ್ದೀವಿ. ಅದು ನಾವು ಅಂದರೆ 25% PDO, ಅಧ್ಯಕ್ಷರು ಮತ್ತು ಇಂಜಿನಿಯರ್ ಏನಿರ್ತಾರೆ ಸೇರಿ, ಅಂದರೆ ಕಟ್ಕೊಡ್ಬೇಕು ನಾವು. ಯಾಕೆ ಇವ್ರು ಯಂತ್ರ ಬಳಸಿ ಮಾಡಿರೋದ್ರಿಂದ ಈ ಥರ ಎಲ್ಲ ಮಾಡೋದ್ರಿಂದ ನಾವು ಸರಿ ಕೆಲಸ ಮಾಡಿ, ಈ ಥರ ಮಾಡೋದ್ರಿಂದ ನಮ್ಗೆ ಸಮಸ್ಯೆ ಆಗುತ್ತೆ, ಕರೆಕ್ಟಾಗಿ ಕೆಲಸ ಮಾಡಿ ಅಂದರೆ ಇವರು ಇಲ್ಲ ಸಲ್ಲದ ಆರೋಪನ ನನ್ನ ಬಗ್ಗೆ ಹೇಳ್ಕೊಂಡು ತಿರುಗಾಡ್ಕೊಂಡು ಈ ಥರ ಮಾಡ್ತಿರೋದ್ರಿಂದ ನನ್ಗೆ ಯಾವುದು ಬಿಲ್ ಮಾಡಿಕೊಡ್ತಾ ಇಲ್ಲ. ಇಲ್ಲಿ ನಾವು ಏನು 16 ಸದಸ್ಯರಿದ್ದಾರೋ ಅದರಲ್ಲಿ ಇಬ್ಬರು ಏನು ಮಾಡಿದಾರೋ ವರ್ಕು, ಆ 14 ಜನನೂ ಅಷ್ಟು ವರ್ಕ್ ಮಾಡಿಲ್ಲ. ಶಿವರಂಜನ್ ಮತ್ತು ಕೆಂಚೇಗೌಡ ಅನ್ನೋರೇ ಜಾಸ್ತಿ ವರ್ಕ್ ಮಾಡಿರೋದು. ಒಂದೊಂದು ಕಟ್ಟೆ ಇನ್ನು ನೆಕ್ಸ್ಟ್ ಬೈ ಒನ್ ಬೈ ಇವ್ರು ಏನು ಮಾಡಿದ್ದಾರೆ, ಇವ್ರದ್ದು ರಿಕವರಿ ಬರ್ದಿದ್ದಾರೆ ನೋಡಿ, ಇಲ್ಲೇ ನೋಡಿ.
ಎಷ್ಟು ಬರೆದಿದ್ದಾರೆ ಮೇಡಮ್?
ಒಬ್ಬೊಬ್ರಿಗೆ ಇಲ್ಲಿ ಮಂಗಳಗೌರಮ್ಮ 37,345 ರೂಪಾಯಿ, ಹರ್ಷಗೌಡ 37,345 ರೂಪಾಯಿ, ಅಂದರೆ ಮಲ್ಲೇಶ್ ಏನು ಕಾಲು ಭಾಗ ಆ ವರ್ಕ್ ಅಲ್ಲಿ ಎಷ್ಟು NMR ಇದು ತಗೊಂಡಿರ್ತೀವಿ, ಆ NMR ದುಡ್ಡಲ್ಲಿ ಕಾಲು ಭಾಗ ಅಷ್ಟು ನಾವು ಮೂರು ಜನ ಸೇರಿ ಕಟ್ಕೊಡ್ಬೇಕು, ಪೆನಾಲ್ಟಿ ದಂಡ. ಈ ಥರ ಎಲ್ಲ ವರ್ಕ್ ಮಾಡ್ತಿದ್ದೀರಲ್ಲ ನೀವು, ಸರಿ ಮಾಡಿ ಅಂತ ಕೇಳಿದ್ರೆ ನಮ್ಮ ಮೇಲೆ ಆರೋಪ. ಒಟ್ನಲ್ಲಿ ಅವ್ರು ಕೆಲಸ ಮಾಡ್ತಾರೋ ಬಿಡ್ತಾರೋ ನಾವು ಬಿಲ್ ಮಾಡಿಕೊಟ್ಬಿಡ್ಬೇಕು. ಕೇಳಿದ್ರೆ ಕರೆಕ್ಟಾಗಿ ಮಾಡಿ, ಅಟ್ಲೀಸ್ಟ್ 100% ಮಾಡಿಲ್ಲ ಅಂದರೆ ಒಂದು 80% ಕರೆಕ್ಟ್ ಮಾಡಿ ಅಂದರೆ ನಮ್ಮ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಹೇಳ್ಕೊಂಡು ಈ ಥರ ಪಂಚಾಯತಿಗೆ ತೊಂದರೆ ಕೊಟ್ಕೊಂಡು ಸಾರ್ವಜನಿಕರಿಗೆ ಇದರಿಂದ ತುಂಬಾ ತೊಂದರೆ ಆಗಿದೆ ಅಂತ ಕೆಲಸಗಳು. ಅಂಕಗೌಡನ ಕಟ್ಟೆ ಅಭಿವೃದ್ಧಿ, ಇದು ಮಾಮೂಲಿ ಅವರು ಅದು ಮತ್ತು ಇದು ಸಿದ್ದಿಕಟ್ಟೆ ಅಭಿವೃದ್ಧಿ, ಇವು 20-20 ಲಕ್ಷ ಮುಂದುವರೆದ ಮೊದಲೊಂದು 10 ಲಕ್ಷದ ಮಾಡಿರ್ತಾರೆ, ನೆಕ್ಸ್ಟು ಮುಂದುವರೆದ ಕಾಮಗಾರಿ ಅಂತ ಮತ್ತೆ 10 ಲಕ್ಷ ಹಾಕೊಂಡಿರ್ತಾರೆ. ಆದರೆ ಒಂದೇ ಬೋರ್ಡಲ್ಲಿ ಎರಡು ವರ್ಕ್ ಬರ್ಸಿರ್ತಾರೆ. ನೀವೇ ಆನ್ the way ಹೋಗ್ಬೇಕಾದ್ರೆ ನೋಡ್ಕೊಂಡೋಗಿ ನೋಡಿದ್ದೀರಾ ಕೆಲವರು, ನಿಮ್ಗೆ ಅದು ಗೊತ್ತಿದೆ ಇಲ್ಲ, ಆನ್ the way ಇದೆ. ಕನ್ಸಂದ್ರ ಮುಂಚೆನೇ ಸಿಗುತ್ತೆ ಎಂಟ್ರೆನ್ಸಲ್ಲಿ, ನೋಡ್ಕೊಂಡೋಗಿ ಒಂದು ಬೋರ್ಡಲ್ಲಿ ಎರಡು ವರ್ಕ್ ಇರುತ್ತೆ, ಎರಡೆರಡು ಬಿಲ್ ಮಾಡಿ ಅಂತ. ಅದಾದ್ಮೇಲೆ ಮಾಡು ಅಂದರೆ ಇಲ್ಲ, ಅವಾಗ NMR ಯಾರಿಗೂ ತೆಗಿಬಾರ್ದು, ಅರ್ಜಿ ಕೊಟ್ಟಿದ್ದಾರೆ. PDO ಮತ್ತು ಅಧ್ಯಕ್ಷರೇ ಲಂಚ ಕೇಳ್ತವ್ರೆ ಅಂತ ಹೇಳಿರ್ತಾರೆ. ಅದನ್ನ ತಿರ್ಗಾ ಮೆನ್ಷನ್ ಮಾಡೋದು ಯಾರಿಗೆ, ಅರ್ಜಿ ಕೊಡೋದು ಲೆಟ್ರ್ ಮಾಡಿ PDOಗೆ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಅವ್ರ ಮೇಲೆ ಆಪಾದನೆ, ತಿರ್ಗಾ ಅವ್ರಿಗೆ ಅರ್ಜಿ ಕೊಡೋದು. ಈ ಥರ ಅಂದರೆ ಅವ್ರಿಗೆ ಸ್ಪಷ್ಟನೇ ಇಲ್ಲ, ಅವ್ರಿಗೆ ಕನ್ಫ್ಯೂಸನು, ನಾವು ಯಾವ ಅಧಿಕಾರಿ ಕೊಡಬೇಕು, ಏನು ಮಾಡಬೇಕು. ಇದರಿಂದ ಯಾರಿಗೆ ಲಾಸ್ ಆಗೋದು? ನಮ್ಮ ದಾರಿ ತಪ್ಪಿಸೋಕ್ಕೆ ಸಾರ್ವಜನಿಕರಿಗಾಗಲಿ, ಇಲ್ಲಿರೋಂಥ ಸಿಬ್ಬಂದಿಗಳಿಗಾಗಲಿ, PDOಸ್ಗಾಗಲಿ ಈ ಥರ ಅರ್ಜಿ ಕೊಟ್ಟಿದ್ರು ನೋಡಿ. ಈ ಬಡಿ ಈ ಥರ ಮಾಡಿ ಕೊಟ್ಟಿರೋದು ನೋಡಿ, ಅಡ್ರೆಸ್ ಮಾಡಿರೋದು ಯಾರು ಮಾಡಿದ್ದಾರೆ, ಕ್ಲಾರಿಫಿಕೇಶನ್ ಇರಲ್ಲ. ಏನೋ ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ಹೇಳ್ತಿದಾರಲ್ಲ, 1 ಕೋಟಿ 10 ಲಕ್ಷ ಆಯಿತು, 1 ಕೋಟಿ 50 ಲಕ್ಷ ಆಯಿತು. ಇದುವರೆಗೂ ನಮ್ಮ ಪಂಚಾಯಿತಿಗೆ ಅಂದರೆ 15 15ನೇ ಹಣಕಾಸಲ್ಲಿ ಎಷ್ಟು ಅಮೌಂಟ್ ಬಂದಿದೆ ಅನ್ನೋದು ಇದು ಸ್ಟೇಟ್ಮೆಂಟ್ ಇದೆ. ಇನ್ಸ್ಟಾಲ್ಮೆಂಟಲ್ಲಿ ಯಾವ್ಯಾವ ರೀತಿ ಎಷ್ಟೆಷ್ಟು ಬಂದಿದೆ ಅಮೌಂಟ್ ಅಂತಲೂ ಇದೆ ನೋಡಿ. ಇದುವರೆಗೂ ಕರೆಕ್ಟಾಗಿ ಬಂದಿರೋದೆಷ್ಟು ನೋಡಿ.
ಅಲ್ಲ, ಬಂದಿರೋದೇ ಅಲ್ಲಿ ಮಿನಿಮಮ್ 50, 50, ಒಂದೊಂದು ವರ್ಷಕ್ಕೆ 31 ಲಕ್ಷ ಬರುತ್ತೆ. 31 ಅಂದರೆ 2 ವರ್ಷದ. ಈ ವರ್ಷ ನಾವು ಆಕ್ಷನ್ ಪ್ಲಾನೇ ಮಾಡಿಲ್ಲ. 11 ತಿಂಗಳಿಂದ ಈ ಥರ ಆಗ್ತಾ ಇರೋದ್ರಿಂದ, ಯಾವುದೇ ಗ್ರಾಮ ಸಭೆ ನಡೀಲ್ಲ, ಸಾಮಾನ್ಯ ಸಭೆ ನಡೆದಿಲ್ಲದೆ ಇರೋದ್ರಿಂದ ಏನಂದರೆ ಯಾವುದೇ ಅಂದರೆ ಆಕ್ಷನ್ ಪ್ಲಾನೇ ಮಾಡೋಕ್ಕಾಗಲಿಲ್ಲ. ಈ ವರ್ಷ ಅಮೌಂಟು ಬರಲ್ಲ. ನಾವು ಇಷ್ಟರಲ್ಲಿ ಮಾಡಿ ಆಕ್ಷನ್ ಪ್ಲಾನ್ ಮಾಡಿ ಈ ಕೊಡಬೇಕಾಯ್ತು, ಅವರು ಅನುಮೋದನೆ ಮಾಡಿಕೊಡೋರು. ಇಲ್ಲಿ ಮಾಡದೇ ಇರೋದ್ರಿಂದ ಈ ವರ್ಷದಿಲ್ಲ, 25 26ನೇ ವರ್ಷದಿಲ್ಲ, 23 24, 24 25ನೇ ವರ್ಷದ, 2 ವರ್ಷದ್ದು 15 ಫೈನಾನ್ಸಲ್ಲಿ ಬರೋದೇ 31 ಲಕ್ಷ, 33 ಲಕ್ಷ, ಅಷ್ಟು ಬಿಟ್ಟರೆ ಬರಲ್ಲ. ಟೋಟಲ್ ಮಾಡಿದ್ರು ಎಷ್ಟು ಬರುತ್ತೆ? ಅದರಲ್ಲಿ ಸ್ಯಾಲ್ರಿ ಇರುತ್ತೆ, 5-5 ಲಕ್ಷ ಅಂತ ಸ್ಯಾಲ್ರಿ ಇರುತ್ತೆ, ಸಿಬ್ಬಂದಿಗಳ ಸ್ಯಾಲ್ರಿ.
ಮತ್ತೆ
ಅದರಲ್ಲಿ ಎಸ್ಕ್ರೋದಿರುತ್ತೆ. ಆ ಕಾಮಗಾರಿಗೆ ಮಾಡದೆ ಯಾವ ರೀತಿ ನಾವು ಬಿಲ್ ಮಾಡೋಕ್ಕಾಗುತ್ತೆ? ಈ ಸ್ಟೇಟ್ಮೆಂಟ್ ಎಲ್ಲ ಇದೆ ನಮ್ದು.
2 ವರ್ಷದ ಎಷ್ಟು?
ಓಪನಿಂಗ್ ಬ್ಯಾಲೆನ್ಸು 12,85,241 ಇತ್ತು.
ಡೇಟ್ ಹೇಳಿ, ಯಾವ ಡೇಟ್ ಅಂತ.
31/8. ನಾನು ಆಗಸ್ಟ್ 23ರಲ್ಲಿ ಅಧ್ಯಕ್ಷ ಆಗಕ್ಕೆ ಅಧಿಕಾರ ವಹಿಸ್ಕೊಂಡಿದ್ದು. ಅವಾಗ ಓಪನಿಂಗ್ ಸ್ಟೇಟ್ಮೆಂಟ್ ನೋಡಿ.
ಹೇಳಿ ಹೇಳಿ.
ಹೇಳ್ಬಿಡಿ.
ಅದೇ 12,85,241 ನಾನು ಅಧಿಕಾರ ವಹಿಸ್ಕೊಂಡಾಗ. ಈಗ ನೆಕ್ಸ್ಟ್ ಅದಾದಮೇಲೆ 24 25ರಲ್ಲಿ ಏನು ಬಂದಿದೆಯೋ ಅದರಲ್ಲಿ 34 ಲಕ್ಷ ಬಂದಿದೆ ನೋಡಿ. ನೆಕ್ಸ್ಟ್ ಇಯರು 34,07,151 ರೂಪಾಯಿ ಬಂದಿದೆ. ಅದರಲ್ಲಿ ಸ್ಯಾಲ್ರಿ ಸ್ಟಾಫ್ಗೆ 3 ಲಕ್ಷ ಹಾಕಿದ್ದೀವಿ. ಎಕ್ಸ್ಪೆಂಡಿಚರ್ ಎಲ್ಲ ಒಂದು 22 ಲಕ್ಷ ಆಗಿದೆ. ಅದರಲ್ಲಿ 22 ಲಕ್ಷದಲ್ಲಿ ಕಾಮಗಾರಿಗಳನ್ನ ಅವರೇ ಮಾಡಿದ್ದಾರೆ. ಕ್ಲೀನಿಂಗ್ಗೆ ಅದಕ್ಕೆ ಇದಕ್ಕೆ ಅಂತ ಮಾಡಿ ಅವ್ರಿಗೆ ನಾವು ವರ್ಕ್ ಆರ್ಡ್ರ್ ಕೊಟ್ಟಿದ್ದೀವಲ್ಲ, ಅದೆಲ್ಲ ಇದೆ. ನೀವು ಏನೇ ದಾಖಲಾತಿಗಳು ಬೇಕು ಅಂದರೂ ನಾವು ಕೊಡ್ತೀವಿ. ಅದಾದಮೇಲೆ ಇವಾಗ ಕ್ಲೋಸಿಂಗ್ ಬ್ಯಾಲೆನ್ಸ್ ಇನ್ನು 37 ಲಕ್ಷ ಇದೆ. ವರ್ಗ ಒಂದೊಂದು ಬೇರೆ ಅಮೌಂಟ್ ಎಲ್ಲ ಬರುತ್ತಲ್ಲ, ಅದ್ರದ್ದು ಇನ್ನು ಮಿಕ್ಕಿರೋ ಬ್ಯಾಲೆನ್ಸ್ ಅಷ್ಟಿದೆ. ಇರಲ್ವಲ್ಲ ಅಷ್ಟು.
ನರೇಗಾದಲ್ಲಿ ಎಷ್ಟು?
ನರೇಗಾದು ಇದಕ್ಕೂ ಅಂದ್ರೆ ನರೇಗಾ ಅವ್ರು ಏನ್ ಮಾಡ್ತಾರೋ
ಅವ್ರೇನು ವರ್ಕ್ ಮಾಡಿರ್ತಾರೆ?
ಅದೇ ಎಷ್ಟಾಗಿದೆ ಒಟ್ಟಾರೆಯಾಗಿ ನರೇಗಾದಲ್ಲಿ?
ವರ್ಕ್ ಮಾಡ್ತಾರೆ. 1 ಕೋಟಿ ಅಷ್ಟೆಲ್ಲ ಆಗಿರುತ್ತೆ. ಅವರು ಅವರೇ ಮಾಡಿರ್ತಾರಲ್ಲ. ಈಗ ಮಿನಿಮಮ್ ಅವರು ಒಬ್ಬೊಬ್ಬರೇ 40 ಲಕ್ಷ, 50 ಲಕ್ಷ ಅವರಿಬ್ಬರೇ ಇಂದನೇ ಕೋಟಿ ಆಗಿರುತ್ತಲ್ಲ. ಇನ್ನು ಬೇರೆ ಮೆಂಬರ್ಸ್ ಯಾರು ಮಾಡಲ್ಲ. ಸಾರ್ವಜನಿಕರಲ್ಲಿ ಮಾಡಿದ್ರೆ ಎಲ್ಲ ಹಳ್ಳ ಅಂತ ಇಂಥ ಸಣ್ಣ ಪುಟ್ಟ ಮಾಡ್ತಾರೆ. ಈ ಥರ ಗಲಾಟೆ ಮಾಡ್ಕೊಳ್ಳೋದ್ರಿಂದ ಅವ್ರಿಗೂ ಬರೋದಕ್ಕೆ ಭಯ, ಬರಲ್ರು ಎಲ್ಲ ಅಧಿಕಾರಿಗಳು ಸಿಗಲ್ಲ. ಏನೋ ಒಂದು ಈ ಖಾತೆನೇ ಕೂಡ ಮಾಡಬೇಕು ಅಂದರೆ ಮೀಟಿಂಗ್ ಆಗಿಲ್ಲ ಅಂತ ಹೇಳ್ತೀವಿ. ಹಂಗಾಗಿ ಒಂಚೂರು ಎಲ್ಲ ಸಾರ್ವಜನಿಕರು ಬರೋದು ಕೂಡ.
ಈಗ ನಿಮ್ಮ ಕಡೆಯಿಂದ.